ಹಾಯ್ ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ನೋಡಿ ಒಂದು ಖುಷಿ ವಿಚಾರ ಅಂದರೆ, ಸುಮಾರು ದಿವಸ ಆಯ್ತು ದೋಣಿಗೆ ಹೋಯ್ದೆ. ಈಗಂತೂ ದೋಣಿ ಹೋತಿಲ್ಲ. ಅದು ದೋಣಿ ಎಂಡಾಪು ಲಗ್ದಾಗೆ ನೆಕ್ಸ್ಟ್ ವರ್ಷ ಅಂದರೆ ಬರುವ ವರ್ಷಕ್ಕೆ ಸೀಸನಿಗೆ ಫಸ್ಟಿಗೋಸ್ಕರ ಬಲಿ ಎಲ್ಲ ರೆಡಿ ಮಾಡ್ಕಲ್ಲ, ಅದಕ್ಕೋಸ್ಕರ ಎಂಡಾದ ನಂತರ ಸ್ವಲ್ಪ ಬಲಿ ಕೆಲಸ ಎಲ್ಲ ಇರುತ್ತೆ. ನಮ್ಮ ಸ್ನೇಹಿತರೆಲ್ಲ ಇದ್ರೆ ಮತ್ತು ಬೇರೆ ದೋಣಿಯವ್ರದ್ದು ವೀಡಿಯೋ ಮಾಡ್ತಿದ್ದೆ ಸ್ನೇಹಿತರೆ. ಮನೆ ಯಾವ ರೀತಿ ಕ್ಯಾಳಿ ಕಟ್ತಾ ಎಲ್ಲ ನೋಡ್ಕೊಂಡು ಬರುವ. ನಮ್ಮ ಕೆಲ ಫ್ರೆಂಡೆಲ್ಲ ಇದ್ರು ಕಮ್ಮ, ನಮ್ಮ ಗಣೇಶ್ ಅಣ್ಣೆಲ್ಲ ಇದ್ರಪ್ಪ, ಅವ್ರನ್ನೆಲ್ಲ ಒಂದು ಹಿಂಗೆ ಮಾತಾಡ್ಸೋಕೆ ಅವು ಯಾವ್ಯಾವ ರೀತಿ ಮಾತಾಡ್ತಾರೆ ಕಾಂಬ ಹೇಳಿ. ಓಯ್ ಇಳ್ಕಣಿ ಇಳ್ಕಣಿ ಕಾಣಿ ಮಾತಾಡ ಮಾತಾಡಿ ಗಣೇಶ. ಎಲ್ಲ ಕ್ಯಾಳಿ ಕಟ್ಟೋದು ಬಿಸಿ, ಡೈಲಿ ಕಟ್ತಿದ್ರೆ ಸೊಂಟಲ್ಲ ಭಾರಿ ಅತ್ತ.
ಮನೆ ಸೊಂಟ
ಬೆಳಗಿಂದ ಸಂಜೆ ಕಟ್ಟಿ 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 ಸೊಂಟಂತೂ ಗ್ಯಾರಂಟಿ ಜೀವಂತ ಇರುವುದಿಲ್ಲ ಅಂತ. ಓಯ್ ಬೋ ಅಂತ ಒಂದು ಹೊತ್ತು ಎರಡು ಹೊತ್ತ ಕೇಳಿ ಕಟ್ಟುದ? ಹಾಂ, ಒಂದೇ ಹೊತ್ತಾ?
ಒಂದು
ಮತ್ತೆ ಎರಡು ಎರಡು ಹೊತ್ತು ಕಟ್ಟರೆ ಅಂತ ಇರುವುದಿಲ್ಲಲ್ಲ.
ಎರಡು ಹೊತ್ತು ಕಟ್ಟರು ಮನೆ ಸೊಂಟಾಡ್ಸೋಕತ್ತಿಲ್ಲ. ಇಲ್ಲಿ ಸೊಂಟ ವಾದಿ ಮನೆ ಮನೆ ಅಂತ ಸೊಂಟಾಡ್ತದೆ ಸಾಯಂಕಾಲ. ಭಾರಿ ಕಷ್ಟ, ಭಾರಿ ಕಷ್ಟ.
ಹಾಂ, ಭಾರಿ ಕಷ್ಟ ಅಲ್ಲ. ನಮ್ಮ ಹಿರಿಯರ ನಮ್ಮ ಗಣೇಶಣ್ಣ ಒಳ್ಳೆ ಓದ್ತಿದ್ರಲ್ಲ ವಿಡಿಯೋದಾಗ. ಹಾಂ, ಸೆನ್ಸರ್ ಕೊಟ್ಟುಂಟು, ಸೆನ್ಸರ್ ಕೊಟ್ಟುಂಟು, ಎಡಿಟ್ ಮಾಡುವ. ಕ್ಯಾಳಿ ಕಟ್ಟದ್ ಕಣೆ, ಹ್ಯಾಂಗೆ ಕ್ಯಾಳಿ ಕಟ್ತಿದ್ರು ಕಣೆ. ನೆಕ್ಸ್ಟ್ ವರ್ಷಕ್ಕೆ ಪೂರ್ವ ತಯಾರಿಯಾಗಿ ಮಾಡುವಂಥ ಕೆಲಸ ಎಲ್ಲ ಬಾಯಿಗೆ ಬಲಿ ಫಸ್ಟಿಗಂತೂ ಹಾಕೋದಲ್ಲ, ಒಂದು ಆಗಸ್ಟ್ ಸೆಪ್ಟೆಂಬರ್ ನಂತರ ಯೂಸ್ ಮಾಡುವಂಥ ಬಲೆ ಇದೆಲ್ಲ. ಬಾಯಿಗೆ ಅಂದರೆ ತೋರಿ ಏನು ಹೇಳ್ತಾರೆ, ಬಾಯಿಗೆ ಅಂತಾರೆ, ಭೂತಾಯಿ ಅಂತಾರೆ, ಅದಕ್ಕೋಸ್ಕರ ಯೂಸ್ ಮಾಡುವಂಥ ಬಲೆ ಇದು. ಯಾವ ನಮ್ಮ ರಾಜಣ್ಣ ಹೆಂಗೆ ಕಟ್ತಾರೆ ಗಮ್ಮ. ಬ್ಯಾಲಿ ಬದಿ ಕಸ್ಬಿ ಈಸಿ ಈಸಿ ಅಂತ ರಾಜಣ್ಣ. ಕಾರಣ ಇದ್ರೆ ಗೊತ್ತಾದ ಕಣ, ಒಂದು ಬೆಳಗ್ಗಿಂದ ಸಂಜೆ ಕೂಕೊಂಡ್ರೆ ಹ್ಯಾಂಗೆ ಆಪಕು ಸೊಂಟ ಅಲ್ಲ. ಸ್ನೇಹಿತರೆ, ನಾವೀಗ ನೋಡ್ಬೋದು, ಇದು ನೋಡಿ ಎಲ್ಲ ಗೆಂಟು ಹಾಕಿದ್ದಾರೆ ನೋಡಿ, ಎಲ್ಲ ಕೆಳಿ ಅಂದರೆ ಏನು ಬಲೆ ಹರಿದಿರುತ್ತೆ ಅದನ್ನು ಒಂದು ರಿಪೇರಿ ಮಾಡುವಂಥ ಕಾರ್ಯ. ಎಂತಕಂದರೆ ತುಂಬ ಮೀನೆಲ್ಲ ಇದ್ದರೆ ಅದರಿಂದ ಹೊರಗೆ ಹೋಗುವ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಕಟ್ಟಿ ರಿಪೇರಿ ಮಾಡುವಂಥದ್ದು. ಹಾಂ, ಬಂತು ಹೇಳಿ ಅಣ್ಣ, ಹೇಳಿ. ಹಾಂ,
ಕೊಡ್ತಾರೆ ಭೂಮಕ್ಕ.
ಝೂಮ್ ಆಯ್ತು ಆಯ್ತು, ಝೂಮ್ ಹಾಕು ಮಾರ, ನಿಮ್ಗೆ ಅಲ್ದಿದ್ದ ಮಾರ, ನಮ್ಮ ಸಬ್ಸ್ಕ್ರೈಬರ.
ಕಡಿ ಕರೆಕ್ಟ್ ಕಟ್ಟಿ. ಹಾಂ, ಕಟ್ಟಿ ಕಟ್ಟಿ.
ಸಾಕ.
ಹಾಂ, ಸರಿ, ಕಟ್ಟಿ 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 ಅಣ್ಣ.
ಕಾಣಿ ಮಾರ ಎಂತ ಆತಿಲ್ಲ.
ನೀವು ಕಳಿ ಕಟ್ಟುವುದು ಹೆಚ್ಚ ಅಲ್ಲ, ನಾವು ವೀಡಿಯೋ ತೆಗೋದು ಹೆಚ್ಚಣ್ಣ. ಇಲ್ಲಿ ನೋಡಿ ಹೆಂಗೆ ಕಟ್ತಾರೆ ಕಣಿ.
ಸಾಕು.
ತೆಗೀರಿ. ಅಯ್ಯಯ್ಯ, ಬೇಜಾರು ಮಾಡಬೇಡಿ, ಬೇಜಾರು ಮಾಡಬೇಡಿ. ಮಾಡು ಮಾಡು. ಚೂಡ ಒಂದು ಎಷ್ಟು ದಿವಸ ಇತ್ತ ಕೇಳಿ.
ವಿಶೇಷ ಎಂತ ಇಲ್ಲ, ಕೊಟ್ಟಂಗೆ ಕೊಟ್ಟು.
ಅಲ್ಲ, ಎಷ್ಟು ದಿವಸ ಇತ್ತ ಕೇಳೋದು ನಾನು, ವಿಶೇಷ ಕೇಳಲಿಲ್ಲ ಅಣ್ಣ.
ಹಾಂ, 4 ದಿವಸ.
4 ದಿವಸ ಕೇಳಿತ್ತಾ?
ಹಾಂ,
ಆಗಲಿ, ಬೇಗ ಆಗಲಿ, ಬೇಗ ಆಗಲಿ.
ಲೈಕ್ ಮಾಡಿ, ಲೈಕ್ ಮಾಡಿ.
ಹಾಂ, ಹೌದು, ಸುಮಾರು ಗಂಟೆ ಇತ್ತಲ್ಲ ಎಲ್ಲ. ಏನು 2-3 ಕಣ್ಣಿಂದಲ್ಲ ಹೊಡಿ ಕೇಳಿ ಅಲ್ಲ. ಹಾಂ, ಹೆದರಬೇಡ ಹೆದರಬೇಡ, ಎಂತ ಆತಿಲ್ಲ. ಈ ವಿಡಿಯೋದಾಗೇನು ಬಂದ ಏನು ಪ್ರಾಬ್ಲಮ್ ಇಲ್ದ. ಹಾಂ, ರತ್ನಾಕರ್ ಕಾರ್ವೇರೆ, ಮತ್ತೆ ಏನುಂಟಾ ಹೇಳಲಿಕ್ಕೆ?
ಸಂಬಳ ಇಲ್ಲಿ ಉದ್ಯೋಗ.
ಹಾಂ, ಹೇಳಿ ಹೇಳಿ, ಇನ್ನೊಂದ್ಸಲ ಹೇಳು, ಹೇಳಿ ಇನ್ನೊಂದ್ಸಲ ಹೇಳ. ನೋಡಿ, ಒಳ್ಳೆ ತಮಾಷೆ ಮಾಡ್ಕೊ ಮಾಡ್ಕೊ ಕಟ್ತಿದ್ದ. ಇನ್ನು ಏ ಸರಿ ಅಲ್ಲ, ಸರಿ ಅಲ್ಲ, ಈಗ ಇನ್ನೊಂದ್ಸಲ ಹ್ಯಾಯ್ ಮಾಡು. ಹಾಂ, ಸಾಕು.
ಅಲ್ಲ ಮನೆ ನಾಳೆಗ.
ಗಣೇಶಣ್ಣ ಕಾಣೆ ಇಲ್ಲಿ ನೋಡಿ,
ಸಿಬ್ಲಿ ಇಟ್ಕೊಂಡು ಗಾಳಿ ಕಟ್ಟದಿಲ್ಲ.
ನೋಡಿ ಎಂತ ಆತಿಲ್ಲ. ಸ್ನೇಹಿತರೆ, ನಾವೀಗ ನೋಡ್ತಿರ್ಬೋದು ನಮ್ಮ ಗೆಳೆಯರು ಇವರು ರವೀಂದ್ರ ಖಾರ್ವಿ ಅಂತ, ನಮ್ಮೂರಿನ ಫೇಮಸ್ ಸಿಂಗರ್ ಕೂಡ. ಅವರು ಅವರ ವೃತ್ತಿ ಧರ್ಮ ಇನ್ನೂ ಬಿಟ್ಟಿಲ್ಲ. ಹೋಯ್, ಮತ್ತೆ ನಿಮ್ಮ ಅನಿಸಿಕೆ?
ಎಂತಿಲ್ಲ ಸೋನಕ್ಕೆ ಮಾರ.
ಹಾಂ, ಅಲ್ಲ, ಮತ್ತೆ ಯಾವುದು ಸಿಂಗಿಂಗ್ ಇದು ಬರಲಿಲ್ಲ ಕಾಂಪಿಟೇಷನ್ ಕಾರ್ಯಕ್ರಮ ಯಾವಾಗ
ಇತ್ತು ಮಾರ, ಇತ್ತು ಮಂಗಳೂರಂಗೆಲ್ಲ ಇತ್ತು.
ಹೋಗಿಲ್ಲ ಅಂತ ಕರೆ ಏನು ಬಂದಿಲ್ಲ ಅಂತ.
ಹೋಗಕ್ಕೆ ಇಲ್ಲ. ಹ್ಞೂ,
ಹಾಂ,
ಕೆಲಸ ಬಿಟ್ಟು ಹೋಗತ್ತಿಲ್ಲ.
ಅಲ್ಲ,
ಹ್ಞೂ.
ಸ್ನೇಹಿತರೆ, ಆವಾಗಲೇ ನೀವು ಮುಖ ನೋಡಿರ್ತೀರಿ, ಈಗ ಕಾಣಿ ಇನ್ನೊಂದು ಸಲ ವೀಡಿಯೋ ಮಾಡ್ತಾರೆ ಅನ್ಕೊಂಡು ಮಾಸ್ಕ್ ಹಾಕೊಂಡ್ರೆ. ಫೇಮಸ್ ಸಿಂಗರ್, ನಮ್ಮೂರಿನ ಸಿಂಗರ್ ರವೀಂದ್ರ ಖಾರಿ ಅವರ, ನಮ್ಮ ಆತ್ಮೀಯರು ಕೂಡ. ಒಂದು ಖುಷಿ ವಿಚಾರ ನಮ್ಮದು ಒಂದು ಫ್ರೆಂಡ್ಶಿಪ್. ಅದೇ ರೀತಿ ನಮ್ಮ ಗಣೇಶಣ್ಣ ಒಂದು ಹತ್ರ ಬೇಡ.
ಎಲ್ಲ ಬಡದಾಗಂದ ಬ್ಯಾಡ್ದಿದೆಲ್ಲ ಡ್ಯಾನ್ಸ್ ಮಾಡಿ ಎಲ್ಲ ಮೋಟಿ ಎಲ್ಲರದು ಬಡದಾಗಂದ ಸುಮ್ಮ ಬಂದ ಎಲ್ಲ ಡ್ಯಾನ್ಸ್ ಆ ಬ್ಯಾಡಿದೆಲ್ಲ ಹಾಕು.
ಹಾಂ,
ಕಳಿಸೋ
ನಾವೇ ಬ್ಯಾಡ್ದಿದ್ದು ಹಾಕುದಲ್ಲ, ಎಲ್ಲ ತಮಾಷೆ ಇದೆ ಹಾಕುದು.
ಕಳಿಸೋ.
ಒಳ್ಳೆ ಗಾಳಿ ಅಲ್ಲ ಬ್ಯಾಲಿ ಬದಿಗೆ, ಬ್ಯಾಡ ಬೇಡ ಅಂದ್ರೆ ಗಾಳಿ ಬದ್ಕಣ. ಇಂಥ ಗಾಳಿ ಯಾವ ಸಿಟಿಗೆ ಹೋದ್ರು ಸಿಕ್ಕುದಿಲ್ಲ. ಎಲ್ಲ ಜಾಳ್ ರಿಪೇರಿ ಅಲ್ಲ.
ಹ್ಞೂ
ಓಯ್ ಸಾಕರ್ರ, ಜಾಳ್ ರಿಪೇರಿಯಾ? ಹಾಂ ಹಾಂ, ನಮ್ಮ ಫಾರಿನ್ ಸತೀಶ್ ಅಣ್ಣ ನೋಡಿ, ಫಾರಿನ್ ಸತೀಶ್ ಅಣ್ಣ. ಸತೀಶ್ ಅಣ್ಣ, ನಿಮ್ದೆಂತ ಹೇಳೋದಿತ್ತ?
ಹೇಳುದ ಹೇಳುದ
ಹಾಂ, ಏ
ನೋಡ್ರೆ ಪೂರ ನಿಲ್ಲಾರ,
ಎಂತ ಇನ್ನೊಂದ್ಸಲ ಹೇಳಿ,
ನೋಡ್ರೆ ಪೂರ ನಿಲ್ಲಾರ.
ಇನ್ನೊಂದ್ಸಲ ಕರೆಕ್ಟ್ ಹೇಳಿ, ಹೇಳಿ ಮಾರ್ರೆ.
ಬೇಡ.
ಮಂಜಣ್ಣ ಹೇಳಿ.
ಇದು ಸರಿ ಇತ್ತಿದೆ. ಹೋಯ್
ಹಾಂ
ಯಾವ ಸರಿ
ಮಂಜಣ್ಣ ಹೇಳಿ.
ಶಿವಪ್ಪಣ
ಹ್ಞೂ
ಇದಾಯ್ತು.
ಆ ಗಲ್ತಾರ ಕಣೆ, ಅದು ಯಾವ ಗಲ್ತ, ಅದೆಂತ ಗಲ್ತಾರ ಕಣೆ. ನಾವಿಲ್ಲಿ ಭಜನೆ ಒಳ್ಳೆ ಮಂಜಣ್ಣೆ ಸಿಕ್ಕದ್ದು ಸುಳ್ಳ.
ಹಾಂ,
ಭಜನೆ ಕೇಸರಿ ಭಜನೆ ಇದು.
ಬ್ಯಾಲಿ ಬದಿ ಕಸ್ಬಮಕು ನೀವು ಒಳ್ಳೆ ದುಡಿತೀರಿ ಹಾಗೆ ಅಂದೆಲ್ಲ ಹೇಳ್ತಾರ. ಆದರೆ ಇದ್ರೆ ಇತ್ತ ಇಲ್ದಿರಿಲ್ಲ. ಮತ್ತು ನಮ್ಮ ಕೆಲಸ ಅಂದರೆ ನೀವೇ ನೋಡ್ಲಕ್ಕ ಕಾಮಕ್ಕೆ ಮಾತ್ರ ಸಣ್ಣಕ್ಕೆ ಬಲಿ ಕೆಡ್ದಾಗಿತ್ತು. ಆದರೆ ಅದರಿಂದ ಹಿಂದಿಂದ ಒಂದು ನೋವು ಉಂಟಲ್ಲ ಸಿಕ್ಕಾಪಟ್ಟಿ ಉಂಟು. ಯಾಕಂದರೆ ಒಂದು ಬೆಳಗ್ಗಿಂದ ಸಂಜೆವರೆಗೆ ಕೂತ್ಕೊಂಡ್ರೆ ನಮ್ಮ ಕುತ್ತಿಗೆಯಿಂದ ಏನು ಸೊಂಟದ ಭಾಗ ಇತ್ತು ನೋಡಿ, ಎಲ್ಲ ಒಂಥರ ನಿಶೇಷ ಆಗುವಂಥ ಪರಿಸ್ಥಿತಿ. ಹಾಂ ಹೌದು, ಕರಾವಳಿಯರಿಗೆ ಎಂತ ಬರ್ತಕ್ಕೆ ಅಂತಾರೆ ಆರು ಕಾಣಿ. ಇದೇ ನಮ್ಮ ಜೀವನ, ಕುಲಕಸುಬಿಗೆ ಆಧಾರವಾಗಿರುವಂಥ ಒಂದು ಬಾಲೆ ಕಟ್ಟುವ ಕಾರ್ಯ.
ಈ ಬಲಿ ಕರೆಕ್ಟ್ ಇದ್ರೆ ಮಾತ್ರ ನಾವು ಸರಿಯಾಗಿ ಮೀನು ಹಿಡಿಬೋದು, ಇಲ್ಲದಿದ್ದರೆ ಹಿಡಿಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ವರ್ಷದ ಒಂದು ಕೊನೆಯ ಭಾಗವಾಗಿ ಈ ಬಲೆ ಕಟ್ಟುವ ಕೆಲಸವನ್ನು ಮುಗಿಸ್ಲಿಕ್ಕಿದ್ದಾರೆ. ಸ್ವಲ್ಪ ದಿವಸ, ಒಂದು 2-3 ದಿವಸ ಇತ್ತಂದು ಹೇಳ್ರೆ ಎಂಡ್ ಅಪ್ಗೆ. ಓಕೆ ಸ್ನೇಹಿತರೆ, ಈಗ ನೀವು ಕೆಲವರು ಚಳಿ ಕಟ್ಟುವ ರೀತಿಯೆಲ್ಲ ನೋಡ್ಕೊ ಬಂದ್ರಿ. ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಆದಷ್ಟು ಶೇರ್ ಮಾಡಿ, ಯಾವುದೇ ಕಾರಣಕ್ಕೂ ನಿರಾಸೆ ಮಾಡಬೇಡಿ. ವೇಟಿಂಗಲ್ಲಿ ಇರ್ತೇವೆ, ನಮಗೆ ಶೇರ್ ಆದಷ್ಟು ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಪ್ಲೀಸ್ ಯಾವ್ಯಾವುದೋ ವೀಡಿಯೋಗೋಸ್ಕರ ಎಲ್ಲ ಶೇರ್ ಮಾಡ್ತೀರಿ, ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ಒಂದು ಶೇರ್ ಮಾಡೋದಂತೂ ಮರಿಬೇಡಿ. ಆಯ್ತು ಬಾಬ್ದಾ, ಬಾಯ್ ಬಾಯ್, ಸಿ you.